ಸದನದಲ್ಲಿ ಸರ್ಕಾರದ ಗಮನ ಸೆಳೆದ ಹಿನ್ನೆಲೆಯಲ್ಲಿ ನೆನೆಗುದಿಗೆ ಬಿದ್ದಿದ್ದ ಮಲ್ಲಿಪಟ್ಟಣ ಏತ ನೀರಾವರಿ ಯೋಜನೆಯ ಕಾಮಗಾರಿ ಚುರುಕುಗೊಂಡಿದ್ದು, ಮೂರು ತಿಂಗಳಲ್ಲಿ ಮೊದಲ ಹಂತ ಪೂರ್ಣಗೊಳ್ಳಲಿದೆ ಎಂದು ಶಾಸಕ ಎ. ಮಂಜು ತಿಳಿಸಿದರು. ಸೋಮವಾರಪೇಟೆ ತಾಲೂಕು ಕಟ್ಟೇಪುರ ಬಳಿ ಹೇಮಾವತಿ ಹಿನ್ನೀರು ಪ್ರದೇಶದಲ್ಲಿ ನಡೆಯುತ್ತಿರುವ ಕಾಮಗಾರಿ ಸ್ಥಳಕ್ಕೆ ಸೋಮವಾರ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೂರ ತೊಂಬತ್ತು ಕೋಟಿ ರು ವೆಚ್ಚದ ಈ ಏತ ನೀರಾವರಿ ಯೋಜನೆಯ ಮೊದಲ ಹಂತದ ಕಾಮಗಾರಿಯಲ್ಲಿ ತಾಲೂಕಿನ ಮಲ್ಲಿಪಟ್ಟಣ, ದೊಡ್ಡಮಗ್ಗೆ, ಕೊಣನೂರು ಹೋಬಳಿಗಳ ಎಪ್ಪತ್ತೊಂಬತ್ತು ಗ್ರಾಮಗಳ ನೂರ ಐವತ್ತು ಕೆರೆ ಹಾಗೂ ಐವತ್ತು ಕಟ್ಟೆಗಳನ್ನು ತುಂಬಿಸುವ ಯೋಜನೆ ಇದಾಗಿದೆ. ಕಟ್ಟೇಪುರ ಬಳಿ ಹೇಮಾವತಿ ಹಿನ್ನೀರಿನಿಂದ ನೂರ ಇಪ್ಪತ್ತು ದಿನಗಳ ಕಾಲ ನೀರೆತ್ತಿ ಕೆರೆ ಕಟ್ಟೆಗಳಿಗೆ ನೀರು ಹರಿಸಲಾಗುವುದು. ವಿದ್ಯುತ್ ಪವರ್ ಸ್ಟೇಷನ್ ನಿರ್ಮಾಣಕ್ಕೆ ಭೂಮಿ ಗುರುತಿಸಲಾಗಿದೆ. ಸರ್ಕಾರಿ ಜಮೀನು ಸ್ವಲ್ಪ ಭಾಗ ಒತ್ತುವರಿಯಾಗಿದ್ದು, ಇದನ್ನು ತೆರವುಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಬೋರ್ವೆಲ್ ರೀಚಾರ್ಜ್ ಆದರೆ ನಿಜವಾಗ್ಲೂ ಕೂಡ ರೈತರಿಗೆ ಒಂದು ಆದಾಯಕವಾದಂಥ ಬೆಳೆಯನ್ನು ಬೆಳ್ಕೊಂಡು ನೆಮ್ಮದಿಯಾಗಿರ್ತಕ್ಕಂಥ ಸೌಕರ್ಯ ಒದಗಿಸ್ತದೆ. ಬಹುಶಃ ಸರ್ಕಾರಕ್ಕೆ ಆಗಲೇ ಲಾಸ್ಟ್ ಸದನದಲ್ಲಿ ಕೂಡ ಮಾತಾಡಿದ್ದೀನಿ, ಒಪ್ಕೊಂಡಿದ್ದಾರೆ. ಇದು ಸ್ಪೀಡಪ್ ಆಗಿದೆ. ಈಗ ಈ ಇಪ್ಪತ್ತೈದು ಒಳಗಡೆ, ಮುಂದಿನ ಮಾನ್ಸೂನ್ ಒಳಗಡೆ
ಬೋರ್ಡ್ ಮೀಟಿಂಗಿಗೂ ಅದು ಪಾರ್ಟ್ ಬಿದು ಬೋರ್ಡ್ ಮೀಟಿಂಗಿಗೂ.
ಅದೇ ಪಾರ್ಟ್ ಬಿ ಈಗಾಗಲೇ ಬೋರ್ಡ್ ಮೀಟಿಂಗ್ ಇಡಬೇಕು ಅಂತ ತೀರ್ಮಾನ ಆಗಿದೆ. ಮೀಟಿಂಗ್ ಆಗದಲ್ಲೇ ಇರೋ ಕಾರಣ ಅದನ್ನ ಇಟ್ಟಿಲ್ಲ. ಇದ್ರ ಜೊತೆ ಜೊತೆಲೆ ಅದನ್ನು ಕೂಡ ಒಂದು ಟೆಂಡರ್ ಮಾಡಿ ನನಗೆ ಮೊದಲು ಇದು ನೀರು ತಲುಪಿದ ಮೇಲೆ ಪಾರ್ಟ್ ಸೆಕೆಂಡ್ ಅನುಕೂಲ ಆಗ್ತಕ್ಕಂಥದ್ದು ಆಗ್ತದೆ. ಬಹುಶಃ ಈ ಈ ಪ್ರಾಜೆಕ್ಟು ನೂರ ತೊಂಬತ್ತು ಕೋಟಿ ರೂಪಾಯಿನಲ್ಲಿ ಮೊದಲು ಆಗಿರ್ತಕ್ಕಂಥದ್ದು, ಅದು ಎಪ್ಪತ್ತು ಕೋಟಿ. ಅಂದರೆ ಒಟ್ಟು ನೂರ ತೊಂಬತ್ತು, ಮೊದಲು ನೂರಿಪ್ಪತ್ತು, ಎಪ್ಪತ್ತು. ಯಾಕೆಂದರೆ total project cost is one ninety ಅಂತ ಮಾಡಿದ್ದಾರೆ. ಸೊ ಅದರಿಂದ ಈ ಪ್ರಾಜೆಕ್ಟು ಉತ್ತಮವಾಗಿ ಆಯ್ತದೆ. ಬಹುಶಃ ಅಧಿಕಾರಿಗಳ ಜೊತೆ ನಾನು ಸಂಪರ್ಕ ನಿರಂತರವಾಗಿದ್ದೀನಿ, ಕಾಂಟ್ರಾಕ್ಟರ್ ಜೊತೆನೂ ನಿರಂತರವಾಗಿದ್ದೀನಿ. ಈ ಪ್ರಾಜೆಕ್ಟ್ನ ಸುಮಾರು ಒಂದು ಮೂರು ನಾಲ್ಕು ತಿಂಗಳ ಒಳಗಡೆ ಫಸ್ಟ್ ಸ್ಟೇಜು ಮುಗಿಸ್ತಕ್ಕ ಮುಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. Thank you.
ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ಎಂಜಿನಿಯರ್, ಗುತ್ತಿಗೆದಾರರು ಹಾಗೂ ಸ್ಥಳೀಯರು ಹಾಜರಿದ್ದರು.